ತುಮಕೂರಿನಲ್ಲಿ ಕಾಂಗ್ರೆಸ್ ವಿರುದ್ಧ ಭುಗಿಲೆದ್ದ ಅಸಮಾಧಾನ. ಡಿಸಿ ಕಚೇರಿಯ ಎದುರು ಜೆಡಿಎಸ್ ನಾಯಕರ ಪ್ರತಿಭಟನೆ. ಕ್ಯಾಬಿನೆಟ್ನಲ್ಲಿ ಭ್ರಷ್ಟ ಸೂಮಕ್ಕಳು ಇದ್ದಾರೆ ಎಂದ ಎಂಟಿಕೆ.
ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಕಮಿಷನ್ ಸರ್ಕಾರಕ್ಕೆ, ಲಂಚಕೋರ ಸರ್ಕಾರಕ್ಕೆ.
ಕಾಂಗ್ರೆಸ್ ಸರ್ಕಾರವು ಕಳೆದ 2 ವರ್ಷಗಳಿಂದ ಜನರಿಗೆ ಉತ್ತಮ ಹಾಗೂ ಕ್ರಿಯಾಶೀಲ ಆಡಳಿತ ನೀಡುವಲ್ಲಿ ವಿಫಲವಾಗಿದೆ. ಈ ಸರ್ಕಾರ ಬಂದಾಗಿನಿಂದ ಎಲ್ಲ ಇಲಾಖೆಗಳಲ್ಲೂ ಲಂಚಬಾಕತನ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅಂತ ತುರುವೇಕೆರೆ ಶಾಸಕ ಎಂಟಿ ಕೃಷ್ಣಪ್ಪ ತುಮಕೂರಿನಲ್ಲಿ ಕಿಡಿಕಾರಿದ್ರು.
ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಕಮಿಷನ್ ಸರ್ಕಾರಕ್ಕೆ, ಲಂಚಕೋರ ಸರ್ಕಾರಕ್ಕೆ.
ತುಮಕೂರಿನಲ್ಲಿ ಜೆಡಿಎಸ್ ಪಕ್ಷದಿಂದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಪ್ರತಿಭಟನೆಯನ್ನ ನಡೆಸಲಾಯಿತು. ಈ ಪ್ರತಿಭಟನೆಯಲ್ಲಿ ಮಾತನಾಡಿದ ಶಾಸಕ ಎಂಟಿ ಕೃಷ್ಣಪ್ಪ, ಕಾಂಗ್ರೆಸ್ ಸರ್ಕಾರದಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ರೈತರಿಗೆ ವಸತಿ ಕೊಡಬೇಕಾಗಿದ್ದ ಸಚಿವ ಜಮೀರ್ ಅಹಮದ್ ಶಕೀಲ್ ಎನ್ನುವವನನ್ನ ಮುಂದಿಟ್ಟುಕೊಂಡು ತುಂಬಾ ಭ್ರಷ್ಟಾಚಾರವನ್ನ ನಡೆಸುತ್ತಿದ್ದಾರೆ. ಕ್ಯಾಬಿನೆಟ್ನಲ್ಲಿ ಇರುವವರು ಭ್ರಷ್ಟ ಸೂಮಕ್ಕಳು. ಅವರ ಸರ್ಕಾರದಲ್ಲಿ ತಹಶೀಲ್ದಾರ್ ಆಗಬೇಕು ಅಂದ್ರೆ 25 ಲಕ್ಷ ರೂಪಾಯಿ ಲಂಚವನ್ನ ಕೊಡಬೇಕು. ಆದರೆ ಕುಮಾರಸ್ವಾಮಿ ಇದ್ದಾಗ ನಾವು ಬರೀ ಪೇಪರ್ನಲ್ಲಿ ಸೈನ್ ಮಾಡಿಸಿಕೊಂಡು ಒಂದು ಪೋಸ್ಟಿಂಗ್ ಅನ್ನ ಕೊಡ್ತಾ ಇದ್ವಿ. ಕಾಂಗ್ರೆಸ್ ಸರ್ಕಾರಕ್ಕೆ ಲಂಚ ಕೊಟ್ಟು ಅಧಿಕಾರ ತೆಗೆದುಕೊಂಡವರು ಜನರಿಂದ ಸುಲಿಗೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ಕೂಡಲೇ ರಾಜಣ್ಣ ಅವರು ಹೇಳಿದಂತೆ ಕಾಂಗ್ರೆಸ್ ಸರ್ಕಾರದಲ್ಲಿ ಭಿನ್ನಮತ ಸ್ಫೋಟವಾಗಿ ಕ್ರಾಂತಿಯಾಗಲಿದೆಯಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ ಅಂತ ಹೇಳಿದ್ರು.
ಇವತ್ತು ಎಲ್ಲರೂ ಹೇಳಿದ್ವಿ, ಯಾರಿಗೆ ಬೈಬೇಕು ನಾವು? ಮುಖ್ಯಮಂತ್ರಿ ಬೈಯುವ ಸಗಣಿ ಗಿರಾಕಿ, ಎಣ್ಣೆ ಸಗಣಿ ಅವರೇ ಅತ್ಯಂತ ಭ್ರಷ್ಟ ಮುಖ್ಯಮಂತ್ರಿ. ಯಾರಿಗೆ ಬೈಬೇಕಪ್ಪ ನಾವು? ಮೊನ್ನೆ ಇವು ಏನಾದ್ರು ಮಾನ ಮರ್ಯಾದೆ ಅಂತ ಪದಕ್ಕೆ ನಾನು ಬೀದಿ ಗೊತ್ತಾ ಇದ್ದೀನಿ. ಆ ಪರವರ್ತ ಮನೆಗೆ 15 ರೂಪಾಯಿ ಕೇಳ್ತೀವಿ ಅಂದ್ರೆ ಏನರ್ಥ? ಇವ್ರ ಅಪ್ಪ ಮನೆಯಿಂದ ಕೊಡ್ತಾರ, ಇವ್ರ ತಾತ ಮನೆಯಿಂದ ಕೊಡ್ತಾರೆ? ಇದು ಕಾಂಗ್ರೆಸ್ ಫಂಡ್ ಅಲ್ಲ ಕಣಪ್ಪ. ಜನ ಹಣನ ಅದೊಂದು ಸ್ಕೀಮ್ ಮಾಡ್ಕೊಡ್ತಾ ಇದ್ದಾರೆ. ಇವ್ರ ತಾತ ಮನೆಯಿಂದ ಕೊಡ್ತಾರ? ಕಾಂಗ್ರೆಸ್ ಅಧ್ಯಕ್ಷ 40,000 ಕೊಡ್ತಾರೆ ಇಲ್ಲಿ. ಯಾರಪ್ಪ ಮನೆ ದುಡ್ಡು? ತಾಲೂಕ್ ಪಂಚಾಯತ್ 25,000 ಕೊಡ್ತಾರೆ ಕಾಂಗ್ರೆಸ್ಗೆ. ಕಾಂಗ್ರೆಸ್ ನಮ್ಮ ಫಂಡ್ ಅನ್ನ ಕಾಂಗ್ರೆಸ್ ಅಧ್ಯಕ್ಷಗಳಿಗೆ. ಯಾರ ದುಡ್ಡು ಇದು? ನಮ್ಮ ದುಡ್ಡು ಕಣ್ರಿ. ಇವತ್ತು ಯಾವ ಇಲಾಖೆ ಹೋಗಪ್ಪ, ಈ ರೆವಿನ್ಯೂ ಇಲಾಖೆಯಲ್ಲಿ ನಾವು ಜಮೀನು ಮಂಜೂರು ಮಾಡ್ತೀವಿ, ಒಂದು ಟೀನು ಕುಡಿದ ಅದೇ ನಮ್ಮ ಅಪ್ರಾಸ್ತಿ ಎಲ್ಲ ಸರ್ಕಾರಿ ಜಮೀನೆಲ್ಲ 25-30 ವರ್ಷ ಉತ್ಕೊಂಡು ಪಾಪ ಬೆಳೆ ಬೆಳ್ಕೊಂಡವ್ರೆ. ಆ ಜಮೀನ್ ಮಂಜೂರು ಮಾಡ್ತೀವಿ, ಒಂದು ಮಂಜೂರಾತಿ ಕೊಡೋಕೆ ಈ ಮುಂಡ ಮಕ್ಕಳು ದುಡ್ಡು ತಗೋತಾರೆ. ತಹಸೀಲ್ದಾರ್ ಬೇಜಾರು ಮಾಡ್ಕೊಂಡ್ಬಿಡ್ರಿ. ಹಾಗಾಗಿ ಹಲ್ಕಟ್ ಇವತ್ತು ಹಲ್ಕಟ್ ಜನ ಅಂತೀವಲ್ಲ, ಹಂಗೆ ಹಲ್ಕಟ್ ಎಲ್ಲದಕ್ಕೂ ದುಡ್ಡು. ಅವ್ರು ಏನ್ ಮಾಡ್ತಾರೆ, ಇಲ್ಲಿ ಬರೋಕೆ 25 ಲಕ್ಷ ಕೊಡ್ಬೇಕಲ್ಲ, ಇಲ್ಲಿ ಬರೋಕೆ ತಹಸೀಲ್ದಾರ್ 25 ಲಕ್ಷ. ನಾವು ಪಾಪ ಕುಮಾರಸ್ವಾಮಿ ಇದ್ದಾಗ ಒಂದು ಚೀಟಿ ಮೇಲೆ ಬರ್ಸ್ಕೊಂಡು ಹಾಕಿ ಬರೆಯುವ ಸಬ್ ಇನ್ಸ್ಪೆಕ್ಟ್ರು, ಪೊಲೀಸ್ನವರು ಎಲ್ಲ. ಈಗ ಏನಾಗಿದೆ, 25 ಲಕ್ಷ 30 ಲಕ್ಷ ಅವ್ರಿಗೆ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ ಅವ್ರಿಗೆ ಮಿಷನ್ ಕೊಟ್ಟವ್ರ? ಕೊಟ್ಟಿಲ್ಲ. ಲಂಚ ಹೊಡಿಬೇಕು, ರೈತರು ಸುಲಿಗೆ ಮಾಡಬೇಕು, ಜನನ ಸುಲಿಗೆ ಮಾಡಿ ಆ ಕೊಟ್ಟಿರೋ ದುಡ್ಡನ್ನು ವಸೂಲಿ ಮಾಡಬೇಕು.
ಇನ್ನು ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಭ್ರಷ್ಟ ಸರ್ಕಾರ ಆದಷ್ಟು ಬೇಗ.